Hi viewers, welcome back to another video. ನಾನು ಆರಾಮಾಗಿದ್ದೀನಿ, ನೀವುಗಳು ಎಲ್ಲ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಈಗ ಸ್ವಲ್ಪ ಹುಷಾರಾಗಿರಿ, ಡೆಂಗು ಕೇಸಸ್ ಜಾಸ್ತಿ ಆಗ್ತಾ ಇದೆ. ಹೋಗುವಾಗ ಎಲ್ಲ ಆಚೆದು ಊಟ, ನೀರು ಇದನ್ನೆಲ್ಲ ಪ್ರಿಫರ್ ಮಾಡಬೇಡಿ, ಹುಷಾರಾಗಿರಿ. ಮತ್ತು ನಾನು ಇವತ್ತಿಂದು ವಿಡಿಯೋ ಬಂದ್ಬಿಟ್ಟು ಕಾಜು ಪನ್ನೀರ್ ಕರಿ ಮಾಡ್ತಾ ಇದ್ದೀನಿ. ಕಾಜು ಪನ್ನೀರ್ ಕರಿಗೆ ಏನೇನು ಬೇಕು ಅನ್ನೋ ಸಾಮಗ್ರಿಗಳು ಇಟ್ಕೊಂಡಿದ್ದೀನಿ, ಅದನ್ನು ನಿಮ್ಗಳಿಗೂ ತೋರಿಸಿ ನೀವುಗಳು ಮನೇಲಿ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ತಿಳಿಸ್ಕೊಡಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾನು ಇದೇ ಥರ ಪ್ರೋತ್ಸಾಹ ಮಾಡಿ. ಬನ್ನಿ, ಏನೇನು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅದನ್ನು ನಾನು ನಿಮಗೆ ಹೇಳ್ತೀನಿ. ಪನ್ನೀರು ನಾನು ಮುಂಚೆನೆ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ ಒಂದು ಅರ್ಧ ಅವರು. ಪನ್ನೀರ್ಗೆ ಎಷ್ಟು ಚೆನ್ನಾಗಿ ಮಸಾಲೆ ಅಂಟಿದೆ ನೋಡಿ. ನಾನು ಉಪ್ಪು, ಗರಂ ಮಸಾಲ, ಖಾರದ ಪುಡಿ ಇಷ್ಟನ್ನೇ ಹಾಕಿರೋದು. ಹಾಕಿ ಅದನ್ನ ಪನ್ನೀರ್ನ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನಾನು ತಗೊಂಡಿರೋದು ನಂದಿನಿ ಇದು, ಅದು ಬಂದ್ಬಿಟ್ಟು 100 ಗ್ರಾಮ್ಸ್ ಅಷ್ಟೇನೆ. ನಾನು ಕಡಿಮೆನೆ ಗ್ರೇವಿ ಮಾಡೋದು, ಅದಕ್ಕೋಸ್ಕರ. ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ಬೆಣ್ಣೆ, ಬೆಣ್ಣೆಲೇ ನಾನು ಮಾಡೋದು, ಅದಕ್ಕೋಸ್ಕರ ಬೆಣ್ಣೆ ಅಂಗಡಿಯಿಂದ ತಂದಿದ್ದ ಬೆಣ್ಣೆನ ಇಟ್ಕೊಂಡಿದ್ದೀನಿ, ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ. ಆ ಕವರಲ್ಲೇ ಹಾಗೆ ಇಟ್ಟಿದ್ದೀನಿ, ಅದು ಮೆಲ್ಟ್ ಆದ್ರೆ ಇನ್ನೆಲ್ಲ ಪಾತ್ರೆಗೆಲ್ಲ ಆಗುತ್ತಲ್ಲ, ಅದಕ್ಕೋಸ್ಕರ ಹಾಗೆ ಕವರಲ್ಲೇ ಇಟ್ಟಿದ್ದೀನಿ. ಅದು ಹಾಗೆ ಆಮೇಲೆ ಎಣ್ಣೆ ಒಂದು 6ರಿಂದ 7 ಸ್ಪೂನು ಎಣ್ಣೆ ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ. ಇದು ಬಂದ್ಬಿಟ್ಟು ನಿಮಗೆ ಖಾರ ಅನ್ನೋದು, ಖಾರದ ಪುಡಿ ಇದೆ ಎಲ್ಲ ಮನೇಲೆ ಮಾಡಿರೋ ಖಾರದ ಪುಡಿ. ಮತ್ತೆ ಗೋಡಂಬಿ 25 ಡಬಲ್ ಅದು ಇದು ಗೋಡಂಬಿ. ಇದನ್ನೆಲ್ಲ ಸಪ್ರೇಟ್ ಮಾಡಿದ್ರೆ 50 ಪೀಸಸ್ ನಂಗೆ ಆಗುತ್ತೆ. ಸ್ವಲ್ಪ ಇದು ಕಾಜು ಮಸಾಲೆ ಗ್ರೇವಿ ಮಾಡ್ತಾ ಇರೋದು ಪನ್ನೀರ್ ಇದ್ರಿಂದ ಇದೆಲ್ಲ ಇರ್ಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ರೇಷಿಯೋಲಿ ಇದೆ ಗೋಡಂಬಿ. ಅದು ಹಾಗಾಮೇಲೆ ಇದು ಎಲ್ಲ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋದು. ಕೊತ್ತಂಬರಿ ತೊಳೆದು ಇಟ್ಟಿದ್ದೀನಿ, ಟೊಮೊಟೊ, ಈರುಳ್ಳಿ ದಪ್ಪ ಗಾತ್ರದ ಒಂದೇ ನಾನು ತಗೊಂಡಿರೋದು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ, ಮತ್ತೆ ಇದು ಬಂದ್ಬಿಟ್ಟು ನಾನು ಮೂರೇ ಇಟ್ಕೊಂಡಿರೋದು. ಗ್ರೀನ್ ಚಿಲ್ಲಿ, ಮೆಣಸಿನ್ಕಾಯಿ ಬಂದ್ಬಿಟ್ಟು ಮೂರೇ ಇಟ್ಕೊಂಡಿರೋದು, ಯಾಕಂದ್ರೆ ಖಾರ ಎಲ್ಲ ಮನೇಲಿ ಮಾಡಿರೋದೇ ಇಟ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ. ಚಕ್ಕೆ ಲವಂಗ ನೋಡಿ ಎಷ್ಟು ಕಡಿಮೆ ಇದೆ ಚಕ್ಕೆ ಲವಂಗ ಅಷ್ಟೇನೆ. ಇದು ಧನಿಯದ ಪೌಡ್ರು ನಾನು ಹಾಕೊಳ್ತಾ ಇಲ್ಲ, ಧನಿದ ಎಣ್ಣೆಲೆಲ್ವಾ ಬಾಡಿಸ್ಕೊಳ್ಳೋದು, ಹಾಗಾಗಿ ಇದೇ ಬೇರೆ ಟೇಸ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಧನಿಯಾ ಹಾಗೆ ಹಾಕೊಂಡಿದ್ದೀನಿ.
ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಒಂದು 10ರಿಂದ 12 ಇರ್ಬೋದು. ಇಷ್ಟನ್ನ ಪೂರ ನಾನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕಲ್ಲ ಎಣ್ಣೆಯಲ್ಲಿ ಕರ್ದಿದ್ದಾದ್ಮೇಲೆ, ಅದಕ್ಕೆ ನಿಮಗೆ ಸಪ್ರೇಟ್ ಪ್ಲೇಟಲ್ಲೇ ತೋರಿಸ್ತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಕಡಾಯಿನ ಇಟ್ಕೊಂಡಿದ್ದೀನಿ, ತೊಳೆದಿಟ್ಟಿದ್ದೀನಿ. ಒಂಚೂರು ನೋಡಿ ನೀರಿಲ್ಲ, ನಾನೇ ಮೊದಲೇ ಡ್ರೈ ಮಾಡಿಬಿಟ್ಟಿದ್ದೀನಿ, ಹೊರಸ್ಬಿಟ್ಟಿದ್ದೀನಿ ಒಳ್ಳೆ ಬಟ್ಟೆಯಲ್ಲಿ. ಈಗ ಸ್ಟವ್ ಅಂಟಿಸಿದ್ದೀನಿ, ಹೈ ಫ್ಲೇಮಲ್ಲೇ ಇದೆ. ತುಪ್ಪ ಬೇಕಂದವ್ರು ತುಪ್ಪದಲ್ಲೂ ಹಾಕೋಬೋದು, ಬೆಣ್ಣೆ ಬೇಕಂದ್ರೆ ಬೆಣ್ಣೆನೂ ಹಾಕೋಬೋದು. ಅವ್ರಿಗೆ ಯಾವ್ದು ಇದು ಆಗತ್ತೆ ಇರುತ್ತೆ ಮನೇಲಿ ಅದನ್ನು ಹಾಕೋಬೋದು, ಇಲ್ಲ ಎರಡು ಸ್ವಲ್ಪ ಸ್ವಲ್ಪನೂ ಹಾಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ನಾನು ಬೆಣ್ಣೆ ಹಾಕೊಂಡಿದ್ದೀನಿ, ಸ್ವಲ್ಪ ಮೆಲ್ಟ್ ಆಗಲಿ ಅನ್ನೋದಕ್ಕೋಸ್ಕರ. ಇಷ್ಟು ಬೆಣ್ಣೆ ಯಾಕೆ ಅಂತ ನಿಮಗೆ ಬಂದಿರಬೇಕು ತಲೆಯಲ್ಲಿ. ಯಾಕೆ ಅಂತ ಅಂದ್ರೆ ಇದನ್ನ ಫಸ್ಟ್ ನಾನು ಗೋಡಂಬಿನ ಇದ್ರಲ್ಲೇನೆ ಬೆಣ್ಣೆಲೆ ಇದು ಮಾಡ್ಕೊಂಡ್ಬಿಡ್ತೀನಿ, ಬಾಡ್ಸ್ಕೋತೀನಿ. ಅದಾದ್ಮೇಲೆ ಉಳ್ದಿರುತ್ತಲ್ಲ ಬೆಣ್ಣೆ, ಅದನ್ನ ಬೇಕಂದ್ರೆ ಇನ್ ಬೇರೆದು ಏನೋ ನಾವು ಎಣ್ಣೆಲಿ ಮಾಡ್ಕೋತಾ ಇದ್ರಲ್ಲ ಅದಾಗ ಹಾಗೆ ಮಾಡ್ಕೋಬಹುದು. ಡಬಲ್ ಹಾಕಿದ್ರದ್ದು ಹಾಗೆ ಇದೆ, ನಾನೇನು ಅದ್ರದ್ದು ಇದು ಮಾಡಿಲ್ಲ, ಹಾಗೆ ಇರಲಿ ಅಂತ ಹಾಗೇನೆ ಅದು ಹಂಗೆ ಹಾಕ್ತಾ ಇದ್ದೀನಿ. ಈಗ ಒಂಚೂರು ಸಿಮ್ಮಲ್ಲಿ ಇಟ್ಕೊಳ್ಳೋಣ, ಯಾಕೆ ಅಂದ್ರೆ ಸೀದಬಾರ್ದಲ್ವಾ, ಸೀದಿದ್ರೆ ಟೇಸ್ಟ್ ಚೇಂಜ್ ಆಗುತ್ತೆ. ಅದಕ್ಕೆ ಲೈಟಾಗಿ ಅದು ರೋಸ್ಟ್ ಮಾಡ್ಕೊಳ್ಳೋಣ. ಲೈಟ್ ಲೈಟ್ ಅಂದ್ರೆ ಲೈಟ್, ತುಂಬ ಲೈಟ್, ಮೈಲ್ಡ್ ಅನ್ಬೋದು, ಅಷ್ಟೇ ಸಾಕು. ನೋಡಿ, ಇಷ್ಟದ ಆಗಿದೆ ಅಲ್ವಾ. ಇದು ನಾವು ಬಟ್ಲಲ್ಲಿ ಇಟ್ಕೊಂಡಿದ್ರಲ್ಲ, ಅದಕ್ಕೆ ನಾನು ಹಾಕೊಂಡು ಬಿಡ್ತೀನಿ. ನೋಡಿ, ಇನ್ನ ಇಷ್ಟಿದೆ ಅಲ್ವಾ. ಇವಾಗ ಬೆಣ್ಣೆ ಅದು ಮೆಲ್ಟ್ ಆಗಿರೋದು, ಕಾದು ಚೆನ್ನಾಗಿ ಆಗಿದೆ. ಇದನ್ನ ಏನ್ ಮಾಡೋದು ಅಂತ ಅಂದ್ರೆ, ಪನ್ನೀರ್ ಇಟ್ಕೊಂಡಿದ್ರಲ್ಲ, ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಕೊಂಡಿದ್ರಲ್ಲ, ಅದನ್ನ ಹಾಕೊಂಡ್ ಬಿಡೋಣ. ಲೈಟಾಗಿ ಇದ್ರಲ್ಲೇ ಬೆಂದಿದ್ರೆ ಸರಿ ಹೋಗುತ್ತೆ, ಅದಕ್ಕೋಸ್ಕರ. ನೋಡಿ ಹೇಗಾಗಿದೆ. ಇದೊಂದು 5ರಿಂದ 10 ನಿಮಿಷ ತುಂಬಾ ನಿಧಾನಕ್ಕೆ ಮಾಡ್ಬೇಕು, ಇಲ್ಲ ಅಂದ್ರೆ ಮುರ್ದಂಗ್ ಮುರ್ದಂಗ್ ಹಾಕ್ಬಿಟ್ಟು ನಿಮಗ್ ಸಿಗಲ್ಲ ಬಾಯಿಗೆ.
ಉಲ್ಟಾ ಸೀದಾ ಈ ಥರ ಮಾಡಬೇಕು. ಒಂದು 5 ನಿಮಿಷ ಆಗಲಿ ಬನ್ನಿ. ಅದು ನೋಡಿ, ಬೆಣ್ಣೆ ಪನ್ನೀರ್ ತೆಗೆದ್ರೂ ಇಷ್ಟು ಇದ್ರದ್ದು ಆಗಿದೆ, ಅದು ಉಳ್ದಿದೆ. ಇದಕ್ಕೆ ಒಂಚೂರು ಲೈಟ್ ಎಣ್ಣೆ, ತುಪ್ಪ ಬೇಕಂದವ್ರು ಹಾಕೊಳ್ಳಿ, ನಾನು ಒಂಚೂರು ಎಣ್ಣೆ ಹಾಕ್ಕೊಳ್ತೀನಿ ಇದಕ್ಕೆ. ಸ್ಟವ್ ಹಣ್ಸಿದ್ದೀನಿ. ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನೆಲ್ಲ ಹಾಕೊಂಡು ಬಿಡೋಣ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಬೇಯಲಿ. ಒಂಚೂರು ಎಣ್ಣೆ ಹಾಕಬೇಕು ಅನ್ಸುತ್ತೆ, ಇರೋದನ್ನು ಹಾಕ್ಬಿಡ್ತೀನಿ. ನೋಡಿ, ಎಲ್ಲ ಈರುಳ್ಳಿ ಬಿಟ್ಕೊಳ್ತಿದೆ, ಹಾಗೆ ಹಾಕಬೇಕು. ಚೆನ್ನಾಗಿ ರೋಸ್ಟ್ ಮಾಡೋಣ. ರೋಸ್ಟ್ ಮಾಡೋವರೆಗೂ ಆಫ್ ಮಾಡೋದು ಬೇಡ, ಚೆನ್ನಾಗಿ ರೋಸ್ಟ್ ಆಗಲಿ. ಇದು ಎಷ್ಟು ರೋಸ್ಟ್ ಆಗುತ್ತೆ ಅಷ್ಟು ಅವಾಗ ಟೇಸ್ಟ್ ಎಲ್ಲ ಚೇಂಜ್ ಆಗುತ್ತೆ. ಯಾವುದೇ ಆಗಿರ್ಬೋದು, ಇದು ಚೆನ್ನಾಗಿ ಹಸಿ ಸ್ಮೆಲ್ ಎಲ್ಲ ಟೇಸ್ಟ್ ಹೋದರೆ ಚೆನ್ನಾಗಿ ಆಗುತ್ತೆ. ಒಂದು 10 ನಿಮಿಷ ಮಾಡೋಣ. ಅದು ಹಾಕಾಮೇಲೆ ಇನ್ನು ಬೇರೆದರ್ದು ಹಾಕೊಳ್ಳೋದಾಗುತ್ತೆ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ನಾವು ಧನಿಯಾ ಇಟ್ಕೊಂಡಿದ್ರಲ್ಲ, ಅದರದ್ದೆಲ್ಲ ಹಾಕೊಂಡು ಬಿಡೋಣ. ಚಕ್ಕೆ ಇದ್ದಿದ್ದು, ಲವಂಗ ಎಲ್ಲದು ಹಾಕೊಂಡ್ಬಿಟ್ಟು ಒಂದ್ಸಲಿ ಫುಲ್ಲು ರೋಸ್ಟ್ ಆಗಿದ್ದಾಮೇಲೆ ಆಫ್ ಮಾಡಿ, ಆಮೇಲೆ ಲಾಸ್ಟಿಗೆ ಎಲ್ಲ ಆಗೋಗಿದೆ ಅಂದಾಗ ಕೊತ್ತಂಬರಿ ಅದ್ರ ಮೇಲೆ ಹಾಕ್ಬೇಕಾಗತ್ತೆ. ಮುಂಚೆನೆ ಹಾಕಿ ಇದನ್ನ ರೋಸ್ಟ್ ಮಾಡಿದ್ರೆ ಟೇಸ್ಟ್ ಚೇಂಜ್ ಹೋಗುತ್ತೆ. ನೋಡಿ ಹೇಗೆ ಎಲ್ಲ ಬೆಂದಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ ಎಲ್ಲಾನು. ಚೆನ್ನಾಗಿ ರೋಸ್ಟ್ ಆಗಿರೋದಕ್ಕೆ ಇವಾಗ ಹಾಕೋಣ. ಜಿಂಜರ್ ಗಾರ್ಲಿಕ್ದು ಪೇಸ್ಟುನು ನಾವು ಇದರಲ್ಲೇ ಮಾಡ್ಕೊಳ್ತೀವಲ್ಲ, ಹಾಗಾಗಿ ನಾನೇನು ಸಿಪ್ಪೆ ಎಲ್ಲ ಬಿಡಿಸಿಲ್ಲ, ಬೆಳ್ಳುಳ್ಳಿದು ಹಾಗೆ ಹಾಕ್ತಾ ಇದ್ದೀನಿ.
ಇದೊಂದು 5 ನಿಮಿಷ ಸಾಕಷ್ಟೇ. ನೋಡಿ, ಲಾಸ್ಟಲ್ಲಿ ಮೇಲೆಗೆ ಹಾಕಿದ್ದೀನಿ, ಎಣ್ಣೆಗೆಲ್ಲ ಏನು ತಾಕ್ಸಿಲ್ಲ. ಇದು ಬಂದ್ಬಿಟ್ಟು ನೋಡಿ, ಈಗ ಮೇಲೇನೆ ಹಾಕಿದ್ದೀನಿ ನಾನು ಪುದೀನ ಮತ್ತೆ ಕೊತ್ತಂಬರಿನ. ಈಗ ನಾವು ಅದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಒಂದು ಸಣ್ಣ ಮಿಕ್ಸಿಗೆ ಹಾಕೊಂಡು ಜಾರ್ಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಆಮೇಲೆ ಪೇಸ್ಟ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಅಂಟಿಸ್ಕೊಳ್ಳೋಣ. ನೋಡಿ, ಬೆಣ್ಣೆ ಹೇಗೆ ಅದು ಇದ ಆಗಿದೆ, ಮೆಲ್ಟ್ ಆಗಿದೆ. ಜೋರಾಗಿ ಇಟ್ಕೊಂಡು ಜಾಸ್ತಿ ಕಾಯ್ಸಕ್ ಹೋದ್ರೆ ಒಂಥರ ಆಗತ್ತೆ. ಬೇಗ ಹಾಕ್ಬಿಡ್ಬೇಕು ಯಾವ್ದಿದೆ ಅದರದ್ದು. ಮತ್ತೆ ನೆಕ್ಸ್ಟ್ ಏನು ಹಾಕ್ತೀವಿ ಅದನ್ನ ಬೇಗ ಹಾಕ್ಬಿಡೋಣ. ತುಂಬಾ ಕಾಯಿಸ್ಕೊಂಡ್ರೆ ಇದು ಟೇಸ್ಟ್ ಚೇಂಜ್ ಆಗುತ್ತೆ. ಸಾಕು, ಮೆಲ್ಟ್ ಆಗಿದೆ. ನಾನು ಜೀರಿಗೆ ಇಟ್ಕೊಂಡಿದ್ನಲ್ಲ, ಜೀರಿಗೆ ಹಾಕೊಳ್ಳೋಣ. ಒಬ್ಬೊಬ್ರು ಹಾಕೊಳ್ಳಲ್ಲ ಜೀರಿಗೆ, ನಾನು ಸ್ವಲ್ಪ ಹಾಕ್ತಿದ್ದೀನಿ ಜೀರಿಗೆನ. ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ರಲ್ಲ, ಅರ್ಶಿನ, ಉಪ್ಪು, ಖಾರ ಎಲ್ಲ, ಅದನ್ನೆಲ್ಲ ಹಾಕೊಂಡ್ಬಿಡೋದಾಗತ್ತೆ. ಹಾಕೊಂಡಿದ್ದಾಮೇಲೆ ನೀಟಾಗಿ ಅದನ್ನ ಬೆಣ್ಣೆಲೇನೆ ಇದು ಮಾಡ್ಕೊಳ್ಳೋಣ. ಯಾಕಂದ್ರೆ ಹಸಿ ಸ್ಮೆಲ್ ಅದು ಇರೋದ್ರದ್ದು ಹೋಗುತ್ತೆ, ಬೆಣ್ಣೆ ಫ್ರೇಗ್ರೆನ್ಸ್ ಸ್ಮೆಲ್ಲು ಹಾಗೆ ಬರುತ್ತೆ ಅನ್ನೋದಕ್ಕೋಸ್ಕರ. ನಾನು ಜಾರಲ್ಲಿ ಮಾಡಿ ಇಟ್ಕೊಂಡಿದ್ನಲ್ಲ ಪೇಸ್ಟ್ದು, ಅದನ್ನ ಹಾಕೊಳ್ಳೋಣ ಈಗ. ಇದು ಅಷ್ಟೇ, ಹಸಿ ಸ್ಮೆಲ್ ಹೋಗೋವರೆಗೂ ಇದೇ ತರ ಬಾಡಿಸ್ತಾ ಇರಬೇಕು. ಇದೊಂದು 10-15 ನಿಮಿಷ ಆಗತ್ತೆ ಹೀಗೇನೆ ಬಾಡ್ಸೋದಕ್ಕೆ. ಕಲರ್ ಎಲ್ಲ ಚೇಂಜ್ ಆಗತ್ತೆ, ನೀವು ನೋಡ್ಬೋದು. ಉಪ್ಪು ಹಾಕ್ಬಿಟ್ಟಿದೀವಿ, ಅರಿಶಿನ ಎಲ್ಲ ಹಾಕಿದೀವಲ್ವ, ನೋಡೋಣ. ಖಾರದ್ದು ಹಾಕಿರೋದಾಗಿದೆ, ಇದ್ರಲ್ಲೂ ಖಾರ ಇತ್ತು, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಎಲ್ಲ ಇತ್ತಲ್ವ, ನೋಡ್ಕೊಂಡು ಹಾಕ್ಬೇಕಾಗತ್ತೆ. ಅದಕ್ಕೆ ಆಮೇಲೆ ನೋಡೋಣ. ಇದು ಅಷ್ಟೊತ್ತಿಗೆ ಒಂದು 10 ನಿಮಿಷ ಬಿಡೋಣ, ಅದಾದ್ಮೇಲೆ ನೋಡೋದಾಗತ್ತೆ ಹೇಗೆ ಬಂದಿದೆ ಅಂತ. ನೋಡಿ, ಕಲರು ಚೇಂಜ್ ಆಗಿದೆ, ಖಾರ ಉಪ್ಪು ಇದು ಎಲ್ಲ ಕರೆಕ್ಟ್ ಇದೆ ನೋಡಿದೆ. ಇವಾಗ ನಾವು ಇದು ಇಟ್ಕೊಂಡಿದ್ರಲ್ಲ ಪನ್ನೀರ್ದು, ಅದನ್ನ ಹಾಕೊಂಡ್ ಬಿಡೋಣ. ಗೋಡಂಬಿ ಅಷ್ಟೇ, ಗೋಡಂಬಿ ಇಟ್ಕೊಂಡಿದ್ರಲ್ಲ, ಸ್ವಲ್ಪ ಹೀಗೆ ಹಾಕ್ಬಿಡೋಣ. ಅದಾದಮೇಲೆ ಮೇಲೆ ಎಲ್ಲ ಹಾಗಿದ್ದಾಮೇಲೆ ಡೆಕೋರೇಟ್ ಮಾಡೋದಕ್ಕೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ನಿಧಾನಕ್ಕೆ ನೋಡಿಕೊಂಡು ಮಾಡಬೇಕು.
ಇದೊಂದು 5 ಮಿನಿಟ್ಸ್ ಸಾಕಷ್ಟೇ. ಎಲ್ಲಾನು ಅಂಟಿದೆ ಮಸಾಲೆ ಇದು ಎಲ್ಲ ಆಗಿದೆ ಅಲ್ಲ. 5 ನಿಮಿಷ ನೋಡಿದಾಗ ಮೇಲೆ ಆಫ್ ಮಾಡಿಬಿಡೋದಾಗತ್ತಷ್ಟೇ ಇದು.